ಇದೊಂದು ಕಾಲ್ಪನಿಕ ಕತೆ, ಕೇವಲ ಮನರಂಜನೆ ಉದ್ದೇಶದಿಂದ ಮಾಡಿದ್ದಾಗಿದೆ. ನೀವು ವಯಸ್ಕರಾಗಿದ್ರೆ ಮಾತ್ರ ಈ ಕಥಾಭಾಗವನ್ನು ಕೇಳಿ ಆನಂದಿಸಬಹುದು. 7 ದಿನಕ್ಕೆ 7 ಹೆಣ್ಣುಗಳು ಭಾನುವಾರದ ಬಿಳಿ ಬೆಳಗಿಯರು. ನಾನು ನಿಮಗೆ ಮೊದಲೇ ತಿಳಿಸಿದಂತೆ, ನಾನು ವಾರದ 7 ದಿನಗಳು ಒಬ್ಬೊಬ್ಬ ಹೆಣ್ಣುಗಳೊಂದಿಗೆ ಫುಲ್ ಮಸ್ತ್ ಮಜಾ ಮಾಡಿ ಸುಸ್ತಾಗಿ ಬಳಲಿ ಬೆಂಡಾಗಿ ಹೋಗ್ತಾ ಇದೆ. ಭಾನುವಾರ ಒಂದು ದಿನವಾದರೂ ಚೆನ್ನಾಗಿ ರೆಸ್ಟ್ ತೆಗೆದುಕೊಳ್ಳಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೆ. ಆದರೆ ಏನು ಮಾಡೋದು, ನಾವು ಅಂದುಕೊಂಡಿದ್ದೆಲ್ಲ ನಡೆಯುವಂತಿದ್ದರೆ ಅದು ಬೇರೆನೇ ಆಗ್ತಿತ್ತು. ದೇವರ ಲೀಲೆಯೇ ಬೇರೆ ಇರುತ್ತದೆ ಅಲ್ಲವಾ? ನೋಡಿ, ಅವತ್ತು ಏನಾಯ್ತು ಅಂದ್ರೆ, ಆ ಒಂದು ಭಾನುವಾರದ ಕತೆ ನಡೆದದ್ದು ಹೀಗೆ. ನಮ್ಮ ಊರಿನಲ್ಲಿ ಒಂದು ಮುಂದಿನ ಕಾಮನ್ವೆಲ್ತ್ ಗೇಮ್ಸ್ ಅಂತ ನಡೀತಾ ಇರುತ್ತೆ. ನಿಶ್ಚಯವಾದ ನಂತರ ಅದು ಅಡಲೇಬೇಕಂತ ಇತ್ತು. ಅದು ಆಕ್ಚುಲಿ ತುಂಬಾ ದಿನಗಳ ನಂತರ ಬರುವಂಥದ್ದು. ಪರದೇಶದ ಕ್ರೀಡಾಪಟುಗಳೆಲ್ಲ ಬರ್ತಾರೆ. ಅವರಿಗೆ ಮೀನ್ಸ್ ಬಿಳಿ ಹುಡುಗಿಯರು ಕೂಡ ನಮ್ಮ ಭಾರತಕ್ಕೆ ಬರ್ತಾರೆ ಅಂತ ಇಟ್ಕೊಳ್ಳಿ. ಇಲ್ಲೇ ಸ್ವಲ್ಪ ತಿಂಗಳುಗಳಿಂದ ಇದ್ದು ಪ್ರಾಕ್ಟೀಸ್ ವೀಕ್ಟೀಸ್ ಮಾಡೋದೇನು ಎಲ್ಲ ಶುರುವಾಗಿರುತ್ತೆ. ಅದು ಕೂಡ ಅಲ್ಲಿ ಅಂದ್ರೆ ಅಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು. ಆದರೆ ಅಮೆರಿಕಾದಿಂದ ಇಲ್ಲಿಗೆ ಬರ್ತಾರೆ ಅಂದ್ರೆ ಕಮ್ಮಿನಾ? ಹಾಗಾಗಿ ತುಂಬಾ ದುಡ್ಡಿರುವಂತವರು. ಪಂಚತಾರ ಹೋಟೆಲ್ಗಳೆಲ್ಲ ಭರ್ತಿ ಆಗ್ಬಿಟ್ಟಿದ್ವು. ಇಂತಹ ಒಂದು ಸಂದರ್ಭ ಅಂತ ಇಟ್ಕೊಳ್ಳಿ. ಇಲ್ಲಿಗೆ ಬಂದವರೇ ರಷ್ಯಾದ ಹೆಣ್ಣು ಜಿಮ್ನಾಸ್ಟ್ ತಂಡ, ಪ್ರತಿಸ್ಪರ್ಧಿ ಚೀನಾದ ಮಹಿಳಾ ಅಥ್ಲೆಟಿಕ್ ಟೀಮ್. ಆಹಾ, ಇಂಥ ಸುಂದರಿ ಅವರವರಲ್ಲ ಅಲ್ವಾ? ನಾನು ಮೊದಲಿಂದಲೇ ಸ್ವಲ್ಪ ಕೋಚ್ ಕೆಲಸ ಮಾಡಿದ್ದರಿಂದ ಅಲ್ಲೆಲ್ಲ ನಾನು ಹೋಗುವಂತ ಚಾನ್ಸ್ ಸಿಕ್ತು. ಅವರ ನಡುವೆ ಇರುವಂಥ ಚಾನ್ಸ್ ಅನುರಾಧ ಶನಿವಾರದ ಸುಂದರಿ ಸಹಾಯದಿಂದ ಅಲ್ಲಲ್ಲಿ ಕ್ರೀಡಾ ವ್ಯವಸ್ಥಾಪಕನ ಕೆಲಸ ವಹಿಸಿಕೊಟ್ಟಿದ್ದು ಉಂಟು. ಸೊ ಈಗಿರುವಾಗ ಒಮ್ಮೆ ಶನಿವಾರ ರಾತ್ರಿ ಅನುರಾಧಳ ಬೆಡ್ರೂಮ್ನಿಂದ ಬೆವತು ನೀರಾಗಿ ಅದೃಷ್ಟ ಬಂದೆ. ಅನುರಾಧ ಜೊತೆ ಸಖತ್ತು ಮಸ್ತ್ ಮಜಾ ಮಾಡಿದ್ದ ಆ ರಾತ್ರಿಯ ಪ್ರತಿಕ್ಷಣ ನೆನೆಸ್ಕೋಬೇಕು, ಅಷ್ಟು ಚೆನ್ನಾಗಿತ್ತು ಅವತ್ತಿನ ದಿನ. ಈಗೂ ನನ್ನ ಮನೆಗೆ ಬಂದು ಸೇರದೆ ಅವಳ ಮನೆಯಲ್ಲಿ ಅಂಥದ್ದು ಏನು ನಡೆಯಿತು ಗೊತ್ತಾ ಅಂತ ಜಾಣ ಓದುಗರಾದ ನಿಮಗೆ ಮತ್ತೆ ವಿವರಿಸಿ ಹೇಳಬೇಕಾ? ಇಲ್ಲ, ನಿಮಗೆ ಎಲ್ಲನೂ ಗೊತ್ತು. ಒಟ್ಟಲಿ ಕಬ್ಬಿನ ರಸದ ಯಂತ್ರಕ್ಕೆ ಸಿಕ್ಕ ಕಬ್ಬಿನ ಜಲ್ಲೆಯಂತೆ ಆಗಿದ್ದು ಆಕೆ ಅಂದ್ರೆ ಸಾಕಲ್ವಾ? ಸಂಪೂರ್ಣವಾಗಿ ಅರ್ಥವಾಗಿ ಹೋಗಿರುತ್ತೆ ನಿಮ್ಗೆ. ರಾಮರಾಯ ಫೋನ್ ಕಾಲು ಏನೋ ಗುಣಗತಿದ್ದಾರೆ. ನಾನು ಬರಲ್ಲ ಅಂತ ಪ್ರತಿಭಟಿಸದೆ ಎಲ್ಲ ಮುಗಿದ ನಂತರ ಎಂತಿನಂತೆ ಅವರೇ ಮಾತಿನಲ್ಲಿ ಗೆಲ್ತಾರೆ. ಅವರು ಹೇಳಿದ ಮಾತಿನ ಸಾರಾಂಶ ಹೀಗಿರುತ್ತೆ: ನನಗೆ ರಷ್ಯಾ ರಾಯಭಾರಿಗಳಿಂದ ಮತ್ತು ಚೀನಾ ಹೈ ಕಮಿಷನ್ ಇಂದ ಪ್ರೆಷರ್ ತುಂಬಾ ಬರ್ತಾ ಇದೆ. ನೋಡಪ್ಪ, ಅನ್ಯಾಯವಾಗಿ ಇಬ್ಬರು ಅಥ್ಲೆಟಿಕ್ಸ್ಗಳು ಆ ಎರಡು ದೇಶದವರು ಆ ಸ್ಪೋರ್ಟ್ಸ್ ಡ್ರಗ್ ಸ್ಮಗ್ಲಿಂಗ್ ಅಂತ ದುರುಪಯೋಗ ಸಂಬಂಧಿತವಾಗಿ ಸಿಕ್ಕಿಕೊಂಡು ನಮ್ಮವರು ಒಳಗೆ ಹಾಕ್ಬಿಟ್ಟವರಂತೆ. ನಮ್ಮ ಫಾರಿನ್ ಮಿನಿಸ್ಟರ್ ಅಂತೂ ಡೆಲ್ಲಿ ಇಂದಲೇ ಫೋನ್ ಮಾಡಿ ಈ ವಿಷಯ ಮುಂದೆ ಹೋಗ್ಲೇಬಾರದು ಅಂತ ನಮಗೆ ತಿಳಿಸಿದ್ದಾರೆ. ಫುಲ್ ಸ್ಟ್ರಿಕ್ಟ್ ಆಗ್ಬಿಟ್ಟಿದ್ದಾರೆ ಕಣೋ, ಎಲ್ಲರೂ ನಮ್ಮವರೇ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಮಗೆ ಚಾನ್ಸ್ ಇಲ್ಲ, ಏನ್ ಮಾಡ್ತೀವೋ ಹೇಗೆ ಮಾಡ್ತೀವೋ ಗೊತ್ತಿಲ್ಲ. ನಾವು ಅಫಿಷಿಯಲ್ ಆಗಿ ಏನು ಮಾಡುವಂತಿಲ್ಲ, ಒಳಗೊಳಗಡೆ ಏನ್ ಮಾಡ್ತೀವೋ ಅದು ನಿನಗೆ ಬಿಟ್ಟಿದ್ದು. ನೀನು ಒಬ್ಬನ ಕೈಯಿಂದ ಮಾತ್ರ ಸಾಧ್ಯ. ನಿನಗಾದ್ರೆ ಆ ಸ್ಪೋರ್ಟ್ಸ್ ಅಥಾರಿಟಿ ಅವರು ಅಲ್ಲಿಯ ವೈದ್ಯರು ಎಲ್ಲ ಗೊತ್ತಿದ್ದಾರಲ್ಲ, ನೀನೀಗ ಅರ್ಜೆಂಟ್ ಆಗಿ ಅಲ್ಲಿಗೆ ಹೋಗಿ ಇಬ್ಬರು ಏಸ್ ಅಥ್ಲೆಟ್ಸ್ಗಳನ್ನು ಹೇಗಾದರೂ ಮಾಡಿ ಬಿಡುಗಡೆ ಮಾಡಿಸಲೇಬೇಕು. ನೋಡು, ಇನ್ನೇನು ಮುಂದೆ ಮಾತಾಡಂಗಿಲ್ಲ. ಸರಿ ಸರ್, ಏನವರು ಹೆಸರು, ಯಾರವರು, ಏನು ಎತ್ ಅಂತ ನಾನು ಪ್ರಶ್ನಿಸಲು ರಾಮರಾಯರು ಆಶ್ಚರ್ಯವಾಗಿ ಸಂಕೋಚದ ನಗುತ್ತಾ ಸ್ವಲ್ಪ ಹೆಸರು ಹೇಳಲು ಮುಜುಗಾರ ಆಗುತ್ತೆ. ಒಂತಹ ಅಪಾರ ಬರುವಂತಿದ್ದೆ. ಅವರಿಬ್ಬರ ಮಹಿಳೆಯರ ಹೆಸರು ಅದಕ್ಕೆ ನೀನೇ ಸ್ವಲ್ಪ ಸ್ಪೋರ್ಟ್ಸ್ ವಿಲೇಜ್ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಬಂದಿಯಾಗಿರುವಂತಹ ಅವರ ಹತ್ತಿರ ಕೇಳು. ಕೇಳಬಾರದೆ ಅಂತ ಫೋನ್ ಕೆಳಗೆ ಇಟ್ಟು ಬಿಡೋದ. ಅಯ್ಯಯ್ಯೋ, ಆ ಹೆಣ್ಣು ಹುಡುಗಿಯರ ಹೆಸರು ಹೇಳಕ್ಕೆ ಇಷ್ಟೊಂದು ಮುಜುಗರವ ಅಂದ್ರೆ ಇನ್ನೆಂತ ಇರಬೇಕು? ಅವರು ಇನ್ ಯಾರು ಸಿಗಾಕೊಂಡಿರಬೇಕು ಹೆಣ್ಣ ಮಕ್ಕಳು. ನಾನು ನಿಟ್ಟುಸಿರು ಬಿಟ್ಟು ವಿಧಿ ಇಲ್ಲದೆ ಮಾಜಿ ಪೊಲೀಸ್ ಕಮಿಷನರ್ ಗುರುವಾರದ ಪ್ರೇಮಿ ವೈಜಯಂತಿಗೆ ಫೋನ್ ಆಯಿಸಲು ಅವಳು ತನ್ನದೇ ಆದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನಿದ್ರೆಯಿಂದ ಎದ್ದು ನಿಂದ ಎದ್ದ ದನಿಯಲ್ಲೇ ಬೇರೆ ತರ ಮಾತಾಡಕ್ಕೆ ಶುರು ಮಾಡಿದ್ರು. ಅವರು ಕೂಡ ನನ್ನ ಹಳೆ ಒಂದು ಏನಂತಾರೆ ಗಿರಕ್ಕಿಗಳೇ. ಅವರಿಗೂ ನಮಗೂ ನಡೆದು ಬಾರದಂಥದ್ದು ಏನಿಲ್ಲ, ಎಲ್ಲ ಮುಗಿದು ಹೋಗಿರೋದೆ. ಏನಾಯ್ತು ಡಾರ್ಲಿಂಗ್? ರಾಜ ಓ ಈಗಲೇ ನನ್ನ ಬೇಕಾಯ್ತಾ? ವೆರಿ ಗುಡ್, ಬಂದ್ಬಿಡು ನಾನಂತ ಅಂತ. ನಿನಗಾದ್ರೆ ಯಾವಾಗ್ಲೂ ಇರಲಿ, ನಾವಿಬ್ಬರು ಜೊತೆಗೆ ಹೊಸ ಒಂದು ಆಸನದಲ್ಲಿ ಪ್ರಾರಂಭ ಮಾಡಬಹುದಲ್ವಾ ಅಂತ ಕಿಲಕಿಲ್ಲ ಅಂತ ಅನ್ನೋಕೆ ಶುರು ಮಾಡಿದಳು. ನಾನು ಉಸಿ ಮನಸ್ಸು ತೋರುತ್ತ ವೈಜು, ಯು ಪೋಲಿ, ಸುಮ್ನಿರು, ನೀನು ಓದು. ಗುರುವಾರ ಪರಚಿದ್ದ ಗಾಯಗಳು ಇನ್ನೂ ಆರಿಲ್ಲ. ಅದರಲ್ಲಿ ಈ ಸ್ಪೋರ್ಟ್ಸ್ ವಿಲೇಜ್ ಸ್ಟೇಷನ್ನಲ್ಲಿ ಈಗ ಡ್ಯೂಟಿ ಇರುವ ಇನ್ಸ್ಪೆಕ್ಟರ್ ಹೆಸರೇನು ಹೇಳು, ಅಥವಾ ಬೆಟರ್ ಅವನಿಗೆ ಒಂದು ಫೋನ್ ಮಾಡಿ ನಾನು ಅಲ್ಲಿಗೆ ಬರ್ತೇನೆ ಅಂತ ಹೇಳಬೇಕು ಎನ್ನಳು. ಅವಳು ನಿಜವಾಗಿಯೂ ಹೌಹಾರಿದಾಳಂತೆ ಆದಲು ಮತ್ತೆ ತುಂಬಾ ಬೇಸರದಲ್ಲಿ ಇದ್ಲು. ಯಾಕಂದ್ರೆ ಅವಳಿಗೆ ನಾನಂದ್ರೆ ಪರ್ಸನಲಿ ತುಂಬಾ ಇಷ್ಟ. ನಾನು ಅವಳು ಏನೇ ಮಾಡಿದ್ರೂ ಕೂಡ ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಅವಳಿಗೆ ಸುಖ ನೀಡುವರೆ ತುಂಬಾ ಗೆದ್ದಿದ್ದಂತಹ ವ್ಯಕ್ತಿ ನಾನೊಬ್ಬನೇ. ಅಯ್ಯಯ್ಯೋ, ಯಾಕೆ ಅಲ್ಲಿ ಯಾರೂ ಲೇಡಿ ಇನ್ಸ್ಪೆಕ್ಟರ್ ಇಲ್ಲಪ್ಪ, ನಿನ್ನ ಪುಂಗಿ ಕೂದಲು ಅಂತ ಹೇಳ್ತಾನೆ. ಅವನ ಹೆಸರು ವಿಜಯ್ ಕುಮಾರ್ ಅಂತ, ಕಳ್ಳ ಬಡ್ಡಿ ಮಗ. ಆದರೆ ನನ್ನ ಕಂಡರೆ ಎದುರ್ತಾನೆ.
ನಾನೊಮ್ಮೆ ಅವನಿಗೆ ಸರಿಯಾಗಿ ಬತ್ತಿ ಇಟ್ಟಿದ್ದೀನಲ್ಲ, ಅದಕ್ಕೆ ಅನ್ನಲು ನೀನು ನನಗೂ ಸರಿಯಾಗಿ ಬತ್ತಿನ ಹಿಡಿದಿರ್ತೀಯಲ್ಲ, ಗುರುವಾರ ಗುರುವಾರ ಅಂತ. ಆದರೆ ನಾನೇನು ಎದರಿಲ್ಲ ಅಂತ ನಕ್ಕಿದ್ದೆ. ವೈಜು ನಿಜಕ್ಕೂ ಆಶ್ಚರ್ಯಪಟ್ಟು, ಏನಂದ್ರೆ ನನಗೆ ನೀನು ಬತ್ತಿ ಇಟ್ಟು ಚೆನ್ನಾಗಿ ದಿನವೆಲ್ಲ ಸ್ಫೋಟಿಸುವುದು ನೀನೇ ಅಲ್ವೇ? Anyway, be careful. ಗುರುವಾರ ಇಲ್ಲಿಗೆ ಬರೋದು ಮರಿಬೇಡ. ನಿನಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನನಗೆ ಗೊತ್ತಿಲ್ಲ ಯಾಕೋ ನೀನು ತುಂಬಾ ನೆನಪಾಗ್ತಿದೀಯಾ. ಅವತ್ತು ಗುರುವಾರ ಮಾಡಿದ ಕೆಲಸದಿಂದ ಪ್ರತಿದಿನ ನೆನಪಾಗೋತರ ಆಗ್ಬಿಟ್ಟಿದೆ. ನೋಡು, ನಾನಂತೂ ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಪ್ಲೀಸ್ ನನ್ನ ಈ ಹೆಲ್ಪ್ಗೆ ಸ್ವಲ್ಪ ಬೋನಸ್ ಬೇಕು ನಿನ್ನಿಂದ ಎಂದು ಆ ಸಂಭಾಷಣೆ ಮುಗಿದು ಹೋಯಿತು. ಸ್ಪೋರ್ಟ್ಸ್ ಅಥಾರಿಟಿಯ ಹೊಸ ಸ್ಟೇಷನ್ನಲ್ಲಿ ಆ ವಿಜಯಕುಮಾರ್ ಎಂಬ ಕಳ್ಳ ಕೋರಮ ನಿಂತಿದ್ದ ಇನ್ಸ್ಪೆಕ್ಟರ್ ಮುಂದೆ ಕೂತಾಗಲೇ ಅವನು ಆ ಇಬ್ಬರು ಅಥ್ಲೆಟ್ಸ್ಗಳ ಹೆಸರು ಹೇಳಿದಾಗಲೇ ನಂಗೆ ರಾಮರಾಯರು ಯಾಕೆ ಈ ಹೆಸರು ಹೇಳಕ್ಕೆ ಸಂಕೋಚಪಟ್ಟರು ಅಂತ ಹೇಳಿಬಿಟ್ಟು ನನಗೆ ಅರ್ಥವಾಗಿದ್ದು, ಒಬ್ಬಳು ರಷ್ಯಾ ದೇಶದ ಪ್ರತಿಭಾವಂತೆ ಜಿಮ್ನಾಸ್ಟ್. ನನಗೂ ಅವಳ ಹೆಸರು ಕೇಳಿ ನಗಬೇಕು, ಸುಮ್ನಿರಬೇಕು ನಿಜವಾಗಲೂ ತಿಳಿಲಿಲ್ಲ. ಆದರೆ ಎರಡನೆಯವಳು ಚೀನಿ ಅಥ್ಲೆಟ್, ಆ ದೇಶದ ಚಾಂಪಿಯನ್. ಅಲ್ಲೇ ಮೊದಲಾಗಿರುವಂತಹ ಒಬ್ಬ ವ್ಯಕ್ತಿ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚಾಗಿರೋಳು, ಪ್ರೀತಿ ಪಾತ್ರಳು, ಎಲ್ಲರಿಗೂ ಬೇಕಾಗಿರುವಂತಹ ವ್ಯಕ್ತಿ ಆಗಿಬಿಟ್ಟಿದ್ದಾಳೆ. ನಾನು ನಕ್ಕೇ ಬಿಟ್ಟೆ. ವಿಜಯ್ ಕುಮಾರನು ನನ್ನೊಂದಿಗೆ ನಗುತ್ತಾ ಅವರಿಬ್ಬರನ್ನ ಹೊರಗೆ ನನ್ನನ್ನ ಮೀಟ್ ಮಾಡೋಕೆ ಅಂತ ಹೇಳಬಿಟ್ಟು ಬರೆ ಹೇಳಿದಾಗ ಅವರನ್ನ ನೋಡಿ ನನ್ನ ತಮಾಷೆಯನ್ನ ನಗೆ ಹಾರಿಹೋಯಿತು. ರೂಮಿನೊಳಗೆ ಕಾಲಿಟ್ಟ ಆ ಇಬ್ಬರು ಜನಪ್ರಿಯ ಮಹಿಳಾ ಅಥ್ಲೆಟ್ಗಳು ಉಸಿರು ಬಿಗಿ ಹಿಡಿಯುವಂತೆ ಚಂದು ದುಳ್ಳಿ ಚಿಲುವಿಯರು ಅಂತಾನೆ ಹೇಳಬಹುದು. ನಿಜವಾಗಲೂ ಅವರನ್ನ ನೋಡ್ತಾ ಇದ್ರೆ ಆಹ, ಇಂತಹ ಹೆಣ್ಣುಗಳು ಹುಟ್ಟೋಕೆ ಸಾಧ್ಯನಾ? ಇವರೇನು ಬ್ರಹ್ಮಲೋಕದಿಂದ ಬಿಳಿದು ಬಂದಂತಹ ಸುಂದರಿಯರನ್ನುವಂತಹ ಚಳುವೆಯರವರು. ಸುಮಾರು 6 ಅಡಿ ಎತ್ತರದ ಹಳದಿ ಬಿಳಿ ಬಣ್ಣದಲ್ಲಿ ಬಂಗಾರದ ಕಾಂತಿಯನ್ನ ಚಿಮುತಾ ಇದ್ರು. ಪುಟ್ಟು ಬಿಳಿ ಸ್ಕಾಟ್ಸ್ಗಳ ತನ್ನ ಸೊಗಸಾದ ನೀಳ ಮಿರುಗುವ ಈ ಧುಮುಕುವಂತಹ ಅಂದ ಚಂದ, ಅಂಬಲಿಸುತ್ತಿರುವ ಇಂಚು ಇಂಚಿರುವಂತಹ ಅಂದ ಚಂದ, ವಿಶಾಲವಾದ ಘನವಾಗಿ ಇರುವಂತಹ ಆ ಒಂದು ಅನಾವರಣ, ಹಳದಿ ಶ್ವೇತಬಣ್ಣದ ಆರೋಗ್ಯಕರ ಚಪ್ಪಟೆ ಮೀನಿನಂತಹ ಚೀನಿಯ ಮುಖ, ಸಣ್ಣ ಮೂಗು, ಸ್ವಲ್ಪ ಕಳಹೀನವಾದ ಕಂಗಳು, ಬಹುಶಃ ಹತ್ತು ಹತ್ತು ಕಣ್ಣೆಲ್ಲ ನೀರೆಲ್ಲ ಹಿಂಗೆ ಹೋಗಿರಬೇಕು ಅನ್ಸುತ್ತೆ. ಅವಳಿಂದ ಕಣ್ಣು ಬಲವಂತವಾಗಿ ಕಿತ್ರೂ ಕೂಡ ಪಕ್ಕದಲ್ಲಿ ನಿಂತಿದ್ದಾಳೆ ಎತ್ತರವಾದ ಬಿಳಿ ಪಿಂಕ್ ಬಣ್ಣದ ಗಂಧರ್ವ ಕನ್ಯೆಯಂತಹ ರಷ್ಯನ್ ಸುಂದರಿ. ಓಹೋ, ಇವರಿಬ್ಬರನ್ನ ನಾನು ಈಗ ಸಂಕಷ್ಟದಿಂದ ಬಿಡಿಸಿ ಕೊಡಬೇಕಂತೆ. ನನ್ನ ತಲೆ ಪ್ಲೀಸ್ ಅಂತ ಗೋಗರಿತಿದ್ದ ದಿನ ಕಂಗಳಿಂದ ನೋಡಿದರೆ ಇಬ್ಬರು ವಿದೇಶಿ ಸುರಸುಂದರಿಗಳು. ನಿಜವಾಗಲೂ ಸುಂದರಿ ಅಥ್ಲೆಟ್ಗಳಂದರೆ ಕೇಳಬೇಕಾ? ನೋಡೋಕ ಅಷ್ಟೇ ಬ್ಯೂಟಿಫುಲ್ ಅಲ್ಲ, ಅವರ ಒಂದು ಮೇಂಟೆನೆನ್ಸ್ ಆಗಿರಬಹುದು, ಅವರ ಫಿಟ್ನೆಸ್ ಆಗಿರಬಹುದು, ಅಷ್ಟೇ ಚೆಂದಾಗಿತ್ತು. ಅದನ್ನ ನೋಡ್ತಾ ಇದ್ರೇನೆ ಹೇಗೆ ಅಂದ್ರೆ ಹೊಟ್ಟೆ ಹಶುವಾದಾಗ ಬಾಯಿ ನೀರು ಹೇಗೆ ಬರುತ್ತೆ ಹಾಗೆ ಬರ್ತಾ ಇತ್ತು. ಅಂಕೊಳ್ಳಿ ಪಕ್ಕಕ್ಕೆ ಬಂದು ನಿಂತಾಗ ಆ ರಷ್ಯನ್ ಸುಂದರಿ ಗಮ್ ಎನ್ನುವ ಪರಿಮಳ ಸೂಸಿ ಬಂತು. ಅವರ ಡ್ರೆಸ್ಸಿಂಗ್ ಸೀನ್ಸ್, ಅವರ ಕ್ಲೀನ್ನೆಸ್ ಎಲ್ಲ ಕೂಡ ತುಂಬಾ ಇಷ್ಟ ಆಯ್ತು. ಕೆಂಪನಿಯು ಶಾರ್ಟ್ ಸ್ಕರ್ಟ್ಸ್ ಹಾಕಿದವಳು. ಕಾಲುಗಳು ಮುಗಿಯುವುದು ಇಲ್ಲವೇನೋ ಅನ್ನುವಷ್ಟು ಉದ್ದವಾಗಿ ಪಾದದಿಂದ ದಾಟಿ ಒಳಗೆ ಮಾಯವಾಗ್ತಿದೆ. ಬಂಗಾರದ ರಂಗಿನಲ್ಲಿ ಮಿರಮಿನ ನುಣುಪಾಗಿ ಮಿಂಚುತ್ತ ನನ್ನ ಕೈ ಕಡಿಯುವಂತೆ ಮಾಡ್ತಾ ಇದೆ. ನನಗಂತೂ ಕೇಳ್ತಾನೆ ಇಲ್ಲ, sir please help us will you ಅಂತ ಬಗ್ ಕೇಳ್ತಾಳೆ. ಅವಳ ಚಿನ್ನದ ಬಣ್ಣದ ಬ್ಲಂಡ್ ಕೇಶ ಎದುರಿನಿಂದ ರೇಷ್ಮೆಯಂತೆ ನನಗೆ ತೂರಿ ಬರುತ್ತದೆ. We are innocent, we can prove you ಅಂತ ಚೀನಿ ಚೆಲುವೆ ಇನ್ನೊಂದು ಪಕ್ಕಕ್ಕೆ ಆದು ಬಂದು ಬಿಡ್ತಾಳೆ. ಇವರು ಚಾನ್ಸ್ ಕೊಟ್ರೆ ಏನೇನೋ ಪ್ರೂವ್ ಮಾಡಿಬಿಡ್ತಾರೆ ಅಂತ ಯೋಚಿಸಿ ಅವರ ಹೆಸರುಗಳನ್ನು ನೆನೆದು ನಗೆ ತಡೆಯುತ್ತೆ. ನಿಮ್ಮನ್ನ ನಾನು ಸೇವ್ ಮಾಡುವ ಯತ್ನ ಮಾಡ್ತೇನೆ, ಆದರೆ ಸತ್ಯ ಮುಚ್ಚು ಮರೆಯಲ್ಲದೆ ಹೇಳಿಬಿಡಬೇಕು ಆಯ್ತಾ ಅಂತ ಹೇಳ್ತಾಳೆ. ಚಾನ್ಸ್ ಸಿಕ್ರೆ ನಿಮ್ಮನ್ನ ನಾನು ಇಲ್ಲೇ ಅಂತ ಒಳಗೊಳಗೆ ಆರೈಸಿದ್ದು ಸುಳ್ಳೇನಲ್ಲ. ಇಬ್ಬರು ನನ್ನ ಮುಂದೆ ಕುರ್ಚಿ ಹಾಕೊಂಡು ಕೂರುತ್ತಾ ತಮ್ಮ ನೀಳವಾದ ಕಾಲುಗಳನ್ನ ನೀಲ ಕಂಗಳನ್ನ ಬಿಡುತ್ತಾ ನನಗೆ ಆಶ್ವಾಸನೆಯನ್ನ ಕೊಡುತ್ತಾರೆ. Will not hide anything, ಎಲ್ಲ ಮನಸ್ಸು ಬಿಚ್ಚಿ ಹೇಳಿಬಿಡುತ್ತೇನೆ ಅಂತ. ನಿಮಗೆ ಅಂದಾಗ ನಾನು ಆ ಪೊಲೀಸ್ ಚಿಕುಮಾರ್ ನಮ್ಮ ಮಗ ಅವನ ಮಗ ಕೈಯಿಂದ ಮುಚ್ಚಿಕೊಂಡು ನಗಬೇಕಾಗಿತ್ತು. ಆ ದ್ವಂದ್ವಾರ್ಥದ ಮಾತು ನಿಜವಾಗಿಯೂ ನಮಗೆ ಮಾತ್ರ ಅರ್ಥ ಆಗುತ್ತೆ. ಯಾಕಂದ್ರೆ ನಮ್ಮ ನಮ್ಮ ನಡುವೆ ತುಂಬಾ ಅಂದ್ರೆ ತುಂಬಾ ಮಾತುಕತೆಗಳು ನಡೆದಿತ್ತು. ಇವೆಲ್ಲ ಬಿಚ್ಚುದು ಬೇಡ, ನಾನು ನಿಮಗೆ ಜಾಮೀನ್ ಕೊಡಿಸ್ತೇನೆ, ಆಮೇಲೆ ಹೋಟೆಲ್ ಅಲ್ಲಿ ಮಾತಾಡೋಣ. ಮಾತಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ನನಗೆ ನೀವು ಕೊಡಬೇಕು ಅಂತ ಅಂದು ಅಲ್ಲಿಂದ ಅವರಿಬ್ಬರನ್ನ ಸಮಾಧಾನ ಹೇಳಿ ಹೊರಬಿದ್ದೆ. ತನಗೇನು ಬಂತು ಗ್ರಾಚಾರ ಬಂತು ಅಂತ ತನ್ನ ರಾಯ ಮಾತ್ರ ಪ್ಯಾಂಟ್ ಒಳಗೆ ಎದ್ದಿದ್ದು ಅಲ್ಲಲ್ಲಿ ನೋಡ್ತಾ ಇದ್ದಾನೆ. ಇದು ಈಗ ಮೊದಲು ಸುತ್ತಿಸಿದಂತಹ ಹೆಣ್ಣುಗಳೆಲ್ಲ ಮಂಗಮಾಯವಾಗಿ ಈಗ ಫ್ರೆಶ್ ಆಗಿ ಕೂತಿರೋ ಮಹಲಗಳ ಮೇಲೆ ನನ್ನ ಕಣ್ಣು ಬಿಡ್ತು. ಓ, ಇದು ಬೇರೆ ಎಂದು ತನ್ನನ್ನು ಹುಚ್ಚಿಕೊಳ್ತಾ ಇವರಿಬ್ಬರನ್ನ ಬಿಡಿಸುವ ಕೆಲಸ ಶುರು ಹಚ್ಚಿಕೊಂಡೆ. ಅಬ್ಬಬ್ಬ, ಅದೇನಗಳಿಗೇನೋ ಆ ಕೇಸ್ ತೆಗೆದುಕೊಂಡು ಬಿಟ್ಟನೋ ನೋಡಿ. ಸರಿಯಾಗಿ ಒಂದು ವಾರ ಎಡಬಿಡಿದಂಗೆ ಕೆಲಸ ಆಗ್ಬಿಡ್ತು ಏನೋ. ಡ್ರಗ್ಸ್ ಡೈರೆಕ್ಟರ್ ಹತ್ರ ಹೋಗೋದಂತೆ, ಲಾಯರ್ಗಳನ್ನ ಹಿಡಿದು ಕೋರ್ಟ್ ಸುಸೋದಂತೆ, ಅದಂತೆ ಇದಂತೆ, ಪೊಲೀಸ್ ವೈಜಯಂತಿಗೆ ಫೋನ್ ಮಾಡೋದಂತೆ, ಒಂದ ಎರಡ ಸಾವಿರಾರು ಕೆಲಸಗಳು. ಒಮ್ಮೊಮ್ಮೆ ಬಂದು ಊಟ ತಿಂಡಿ ನಿದ್ದೆ ಮಾಡಕ್ಕೆ ಯಾವುದಕ್ಕೂ ಕೂಡ ಟೈಮೇ ಸಾಲದಂಗೆ ಆಗಿಬಿಟ್ಟಿದ್ದು.
ಜೊತೆಗೆ ನನಗೆ ಹೆಣ್ಣಿನ ಚಟ ಬೇರೆ. ಒಂದು ಹೆಣ್ಣಿನ ಜೊತೆ ಮೋಜು ಮಸ್ತಿ ಮಾಡಲಿಕ್ಕೂ ಕೂಡ ಸಮಯ ಸಿಗಲಿಲ್ಲ. ಹಾಗೆ ಫೋನ್ ಮಾಡಿ ಮತ್ತೊಮ್ಮೆ ಸಹಾಯ ಫೇವರ್ ಕೇಳೋದು, ಅವಳು ಪ್ರತಿಯಾಗಿ ನನ್ನಿಂದ ವಿಶೇಷ ವಾಗ್ದಾನ ಬಯಸೋದು, ನನಗೆ ಹಿಂಗೆ ಬೇಕು ಹಂಗೆ ಬೇಕು, ನಾನು ಅದು ನೋಡದೆ, ನಾನು ಇದನ್ನು ನೋಡದೆ, ಈ ತರ ಎಲ್ಲ ಮಾತಾಡೋಳು. ಅದೆಲ್ಲ ಬಿಡಿ, ನಿಮಗೆ ಸ್ವಾರಸ್ಯ ಇರುವ ವಿಷಯಕ್ಕೆ ಬಂದು ಬಿಡೋಣ. ಕೊನೆಗೆ ಮುಂದಿನ ಶನಿವಾರದ ಹೊತ್ತಿಗೆ ನಮ್ಮೆರಡು ವಿದೇಶಿ ಸುಂದರಿಯರು ನಿರಪರಾಧಿಗಳು ಅಂತ ಕೊನೆಗೂ ಪ್ರೂವ್ ಮಾಡಿಬಿಟ್ಟೆ. ಅದೇ ಚಿಹರೆ ಕಟ್ಟಿನ ಬೇರೆ. ಇಬ್ಬರು ಆ ಕೆಲಸ ಮಾಡಿ ತಪ್ಪಿಸಿಕೊಳ್ಳುವ ಸನ್ನಾಹ ಮಾಡಿದ್ರು ಎಂದು ತನಿಖೆಯಿಂದ ತಿಳಿದು ಬಂತು. ಹೆಂಗೋ ಆಯ್ತಾ, ಈ ತರ ಮಾಡಿ ನಾನು ಎಷ್ಟು ಕಷ್ಟಪಟ್ಟಿರಬೇಕು. ಹಾಗಾಗಿ ಅವರಂತೂ ನನ್ನನ್ನ ಬಿಡಿಸಿದ್ದಕ್ಕೆ ಫುಲ್ ಖುಷಿಯಾಗಿ ಬಿಟ್ಟು. ನಾನು ಇವರಿಬ್ಬರ ಜೊತೆ ಒಂದೇ ಹೋಟೆಲ್ ಅಕ್ಕಪಕ್ಕದ ರೂಂಗಳಲ್ಲಿ ಬಿಡಾರ ಊರುದರಿಂದ ದಿನವೂ ಹಲವು ಬಾರಿ ಭೇಟಿಯಾಗಿ ಪರಿಚಿತನಾಗಿ ಬಿಟ್ಟಿದ್ದೆ. ನಮ್ಮ ಚೀನಿ ಚೆಲುವೆ ಆಗಾಗ ಮಾತನಾಡುವಾಗೆಲ್ಲ ತನ್ನ ಪ್ರಣಯ ಕಲಶಗಳಾದ ಜೋಡಿಗಳನ್ನ ನನಗೆ ಹಾಗೆ ತಬ್ಬಲಿಸುವುದೇನು, ತನ್ನ ಚಿಕ್ಕ ಹೊಳಪಿನ ಕಂಗಳಿಂದ ನನ್ನನ್ನ ಅಭಿಮಾನ ಸ್ನೇಹ ಮತ್ತ ಆಗಾಗ ಮಾತನಾಡುವಾಗೆಲ್ಲ ತನ್ನ ಪ್ರಣಯ ಕಳಶಗಳನ್ನ ತೋರಿಸೋದು ನನ್ನನ್ನ ಆ ಒಂದು ರೀತಿ ಸೆಳೆಯುವಂತಹ ಕೆಲಸಗಳನ್ನ ಮಾಡ್ತಾ ಇದ್ಲು. ಆ ಚಿಕ್ಕ ಕಂಗಳಿಂದ ನನ್ನ ಅಭಿಮಾನ ಸ್ನೇಹ ಮತ್ತದೇನು ಆಸೆಯಿಂದ ದಿಟ್ಟಿಸುವುದನ್ನ ಮಾಡ್ತಾನೆ ಇದ್ಲು. ನಮ್ಮ ಚೀನಿ ಚೂರುವೆ ತನ್ನ ಸೈಕ್ಲಿಂಗ್ ಕ್ರೀಡೆಯಲು ಹಾಗೂ ರಷ್ಯನ್ ನೀಳ ಕಾಯಿನಲ್ಲೂ ಪಾಲ್ಗೊಳ್ಳುವುದು ಖಚಿತವಾಗಿ. ಎಲ್ಲರೂ ಹಾಯ್ ಎಂದು ಪರಿಹಾರ ನಿಟ್ಟುಸಿರು ಬಿಟ್ಟಿದ್ರು. ಕೊನೆಗೂ ಅವಳು ನನ್ನನ್ನ ತುಂಬಾ ಇಷ್ಟಪಟ್ಟಳು. ನಾವಿಬ್ಬರು ಸೇರಿದ್ವಾ ಅಥವಾ ಅವಳು ನನ್ನ ಕೈಕೋಟ್ಲ ನೋಡೋಣ ಮುಂದಿನ ಭಾಗದಲ್ಲಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.